ಆದರೆ ನಾವು ಈ ಸುಚಿತ್ರ ಸುಗ್ಗಿ ಮಾಡಬೇಕು ಅಂತ ಒಂದು ತಿಂಗಳು, ಒಂದೂವರೆ ತಿಂಗಳ ಹಿಂದೆ ಮಾ ಮೊದಲು ಮಾತಾಡಿಕೊಂಡಾಗ, ನಮ್ಮಲ್ಲಿ ಸುಚಿತ್ರ ಸಿನಿ ಅಕಾಡೆಮಿಯಲ್ಲಿ ತಿಂಗಳು ತಿಂಗಳಿಗೆ ಖರ್ಚಿಗೆ ಸಾಕೋಗಷ್ಟು ಅಷ್ಟೇ ಆದಾಯ ಇದಕ್ಕೆ ಇರೋದು. ನಾವು ಸ್ವಲ್ಪ ಕೋರ್ಸಸ್ ನಡೆಸ್ತೀವಿ, ಮತ್ತು ಇಲ್ಲಿ ಇಲ್ಲಿ ಆ ಫೆಸಿಲಿಟೀಸ್ ಬಳಕೆ ಮಾಡಿಕೊಂಡ್ರೆ ರಿಇಂಬರ್ಸ್ ಎಕ್ಸ್ಪೆನ್ಸ್ ಅಂತ ಮಾಡ್ತೀವಿ. ನಾವು ಕಮರ್ಷಿಯಲಾಗಿ ಅದನ್ನು ಮಾಡೋದಿಲ್ಲ. ಅದರಿಂದ ನಮಗೆ ಒಂದು ದೊಡ್ಡ ಉತ್ಸವ ಮಾಡೋದಕ್ಕೆ ನಮಗೆ ಕಷ್ಟ ಇತ್ತು. ನಾವು ಈ ದೇವೇಂದ್ರ ಬಡಿಗರ್ ಅವ್ರನ್ನ ಅಪ್ರೋಚ್ ಮಾಡಿ ನಮ್ಮ ಜೊತೆ ಸೇರಿಕೊಂಡು ಒಂದು ಇವೆಂಟನ್ನು ಮಾಡೋದಕ್ಕಾಗತ್ತಾ ಅಂತ ಕೇಳಿದಾಗ ಅವರೊಂದು ಅವರು ಒಂದು ಅವ್ರ ಸುತ್ತ ಒಂದು ಟೀಮು ನಾವು ಒಟ್ಟಿಗೆ ಸೇರಿ ಒಂದು ಇದೊಂದು ಯೋಜನೆಯನ್ನು ಮಾಡ್ಕೊಂಡ್ವಿ. ಮೊದಲು ಹತ್ತು ದಿನ ಮಾಡಬೇಕು ಅಂತ ಇಟ್ಕೊಂಡಿದ್ವಿ. ಈಗ ಈ ಪ್ರಾರಂಭಕ್ಕೆ ಮೂರು ದಿನ ಆರು ಮಾಡೋದಕ್ಕಾಯಿತು. ಭಾಳ ಚೆನ್ನಾಗಾಗಿದೆ ಅದು, ನಮಗೆ ಸಂತೋಷ. ವಿಶೇಷವಾಗಿ ಎಷ್ಟೊಂದು ಜನ ಫೋನ್ ಮಾಡಿದ ತಕ್ಷಣ ಬಂದು, ಏನಂದರೆ ನೋಡಿ, ಒಂದೊಂದು ಸ್ಪೀಕರ್ಸ್ದ ನೀವು ತೊಗೊಂಡ್ರೆ ಆರು, ಹದಿನೆಂಟು, ಇಪ್ಪತ್ತು, ಒಂದು ಇಪ್ಪತ್ತು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಜನ ಸ್ಪೀಕರ್ಸ್ ಬಂದಿದ್ದಾರೆ. ಹಾಂ, ಎಲ್ಲ ಎಲ್ಲ ಸಾಧಕರು ಬಂದಿದ್ದವರೆಲ್ಲ. ಮತ್ತು ಪ್ರತಿ ಸೆಷನ್ಗೂ ನಮ್ಮ ಇದು ಈ ಸಭಾಂಗಣದಲ್ಲಿ ಜನ ತುಂಬಿಕೊಂಡಿದ್ರು. ಮತ್ತು ಚರ್ಚೆ ಭಾಳ ಭಾಳ ವಿಸ್ತಾರವಾಗಿ ನಡೀತು. ಎರಡೆರಡು ಗಂಟೆ ಕೂತ್ಕೊಂಡು ಮಾತನ್ನ ಕೇಳಿ ಮತ್ತೆ ಮಾತಾಡೋ ಉತ್ಸಾಹವನ್ನು ಜನ ತೋರಿಸಿದ್ರು. ಇದೆಲ್ಲ ನೋಡಿದಾಗ ಅನ್ಸುತ್ತೆ ಇದರ ಅಗತ್ಯ ಇತ್ತು ಅಂತ ನೀವು ಹೇಳಿದಾಗೆ. ನಮಗೊಂದು ಉದ್ದೇಶ ಏನಿತ್ತು ಅಂದರೆ, ಇಲ್ಲಿ ಈ ಸುಚಿತ್ರ ಈ ಗ್ರೌಂಡ್ ಏನಿದೆ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸತ್ಯಜಿತ್ ರೇ ಅವರು ಕೋಲ್ಕತ್ತಾಯಿಂದ ಅವ್ರನ್ನ ಇಲ್ಲಿ ಕರೆಸ್ಕೊಂಡಿದ್ವಿ ನಾವು. ಅಂದರೆ ನಾವು ಅಂದರೆ ನಾನಾಗ ಹುಡುಗ ಆಗಿದ್ದಿದ್ದ ಸುಚಿತ್ರನ ಬೆಳೆಸಿದ ರೂವಾರಿಗಳು ಯಾರಿದ್ರು ಅವರೆಲ್ಲ ಅವರೆಲ್ಲ ಇದ್ದರು, ಅವ್ರು ಕರೆಸಿದ್ರು ಅವ್ರನ್ನ. ಅವರು ಬಂದು ಇಲ್ಲೊಂದು ಬಿಲ್ಡಿಂಗು, ಒಂದು ಆರ್ಟ್ ಥಿಯೇಟರ್ ಆಗೋದಕ್ಕೆ ಅವರು ಒಂದು ಬಿಲ್ಡಿಂಗಿನ ಒಂದು ಪ್ಲ್ಯಾನ್ ಏನಿತ್ತು ಅದನ್ನು ಅನಾವರಣಗೊಳಿಸಿ ಹೋಗಿದ್ರು ಅವರು. ಆ ಅದರ ನೆನಪಾರ್ಥವಾಗಿ ಅಂದರೆ ಜನವರಿ ಎಂಟನೇ ತಾರೀಕು ಅದಾಗಿದ್ದು, ನಾವು ಜನವರಿ ಎಂಟನೇ ತಾರೀಕಿಂದ ಹಿಡಿದು ಮತ್ತು ಸೌರಮಾನ ಒಂದು ಸಂಕ್ರಾಂತಿ ಯಾವುದು ಬರುತ್ತೋ ಹದಿನಾಲ್ಕನೇ ತಾರೀಕು ಅಥವಾ ಹದಿನೈದನೇ ತಾರೀಕು ಆ ಆ ಗ್ಯಾಪಲ್ಲಿ ನಾವು ಒಂದು ಎಂಟತ್ತು ದಿನದ ಉತ್ಸವ ಇಟ್ಕೋಬೇಕು ಅಂತ ನಮಗೆ ಮನಸ್ಸಿತ್ತು. ಹಿಂದೆ ನಾವು ಈ ಪ್ರಯತ್ನ ಮಾಡಿದ್ವಿ, ಒಂದು ಆರ್ಟ್ ವಿ ಆರ್ಟ್ ಫೆಸ್ಟಿವಲ್ ಅನ್ನೋ ಥರದ್ದು ಮಾಡಿದ್ವಿ. ಅದಕ್ಕಾಗಿ ಅದನ್ನು ಬಿಟ್ಟೋಗಿತ್ತು. ಈಗ ತಿರ್ಗಾ ಅದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ನಮ್ಮ ಉದ್ದೇಶ ಏನಿದೆ ಅಂತ ಹೇಳಿ ನಾನು ಮುಗಿಸ್ತೀನಿ. ಮುಂದಿನ ವರ್ಷಕ್ಕೆ ಈಗ ಇದನ್ನು ಇದರೆಲ್ಲ ಯಶಸ್ಸು ಕಂಡು ಇದರಲ್ಲಿ ಇದರಲ್ಲಿ ತೊಡಕುಗಳು ಏನಿತ್ತು ಅನ್ನೋದ್ರಿಂದ ನಾವು ಪಾಠ ಕಲಿತು ನಾವು ಅಂದ್ಕೊಳ್ತೀವಿ ಒಂದು ಎಂಟತ್ತು ದಿನದ, ಒಂದು ವಾರದಿಂದ ಎಂಟು ದಿನದವರೆಗೂ ನಾವು ಮಾಡೋಕ್ಕಾಗಬೇಕು ಇದು. ಇದರಲ್ಲಿ ಒಂದು ಅಸ್ಮಿತೆಯನ್ನು ತೋರಿಸುವ, ಅಂದರೆ ಕರ್ನಾಟಕದ ಅಸ್ಮಿತೆ ಬೆಂಗಳೂರು ಸೇರಿದಂತೆ ವಿಶೇಷವಾಗಿ ನಾವು ಏನು ತೋರಿಸೋದಕ್ಕಾಗತ್ತೆ ಅಂದರೆ ಅದು ನಮ್ಮ ನಮ್ಮ ವಾಸ್ತುಶಿಲ್ಪದಲ್ಲಿರ್ಬೋದು, ನಮ್ಮ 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 ಅಡುಗೆಯ ಪದ್ಧತಿಗಳಿರ್ಬೋದು, ಅಥವಾ ನಮ್ಮ ಉಡುಪು ಇತ್ಯಾದಿ ಇದರಲ್ಲಿರ್ಬೋದು, ನಮ್ಮ ಸಂಗೀತ. ಇದು ಭಾರತದ ಇದರಲ್ಲಿ ಒಂದೇ ರಾಜ್ಯ ಸ ಕರ್ನಾಟಕ ಸ ಸಂಗೀತ, ಹಿಂದೂಸ್ತಾನಿ ಶೈಲಿಯ ಸಂಗೀತ ಇರೋದು. ನಮ್ಮ ನಾಟಕದ ಮಾದರಿಗಳು ಎಷ್ಟೊಂದಿದೆ ನಮ್ಮಲ್ಲಿ. ದೊಡ್ಡಾಟ, ಸಣ್ಣಾಟ, ಪಾರಿಜಾತ, ಯಕ್ಷಗಾನ, ತಾಳಮದ್ದಳೆ, ಭೂತ ಕುಣಿತ, ಆಧುನಿಕ ನಾಟಕ ಎಂಥದ್ದೆಲ್ಲ ಇದೆ ನಮ್ಮದು. ಅದರಲ್ಲಿ ನಾಟಕದ ಕೆಲವು ಪ್ರಕಾರಗಳೆಲ್ಲ ತೋರ್ಸೋಕ್ಕಾಗಬೇಕು. ಮತ್ತು ಈಗ ಇವತ್ತು ಇವಾಗ ಮಾಡ್ದಂಗೆ ಈ ಮಾಧ್ಯಮದ ತ ಏನ ತಂತ್ರಜ್ಞಾನಗಳು, ಹೊಸ ಆವಿಷ್ಕಾರಗಳು, ಎ I ಇತ್ಯಾದಿ, ಮತ್ತು cinema, O T T, television, ಸಂಗೀತ, ಇದು ಎಲ್ಲ ಕಲೆಗಳು. ಅಂದರೆ ಯಾವುದು ಮನುಷ್ಯನ ಕಥೆಯನ್ನು ಹೇಳೋದಕ್ಕೆ ಆಗುತ್ತೋ ಉಡುಪಿಂದ ಅಷ್ಟ ಪ್ರಾರಂಭ ಆಗಿ ಅದನ್ನು ಮಾಡೋದಕ್ಕೆ ಇಲ್ಲಿ ಚರ್ಚೆ ಮಾಡೋದಕ್ಕೆ ನಮಗೆ ಇಂಟ್ರೆಸ್ಟ್ ಇದೆ. ಇದು ಡಿಸೈನು, ಆರ್ಟು, ಸ್ಕಲ್ಪ್ಚರ್ ಎಲ್ಲ ಮಾಡಬೇಕು ಅಂತ ಈ ಸತಿ ಒಂದಷ್ಟು ಸೇರಿಸ್ಕೊಂಡಿದ್ದೀವಿ. ಮುಂದೆ ಮಾಧ್ಯಮದನ್ನು ಸೇರಿಸ್ಕೊಂಡು ನಾವು ಇನ್ನು ಸ್ವಲ್ಪ ದೊಡ್ಡದಾಗಿ ಮಾಡುವ ಆಸೆ ಇದೆ ನಮಗೆ. ನಾವು ಇದರಿಂದ ಕಲ್ತಿದ್ದೀವಿ. ಹೆಚ್ಚಂದರೆ ನನಗೆ ಅನಿಸೋದು ಇದರಲ್ಲಿ ಎಲ್ಲದಕ್ಕಿಂತ ಮುಖ್ಯ ಜನಕ್ಕೆ ಇದು ಬೇಕಾಗಿದೆ. ಇಲ್ಲಿ ಜನ ನೀವು ಒಂಬೈ ಎಂಟುನೂರ ನಲವತ್ತೇಳು ಟೆಲಿವಿಷನ್ ಚಾನಲಲ್ಲಿ ಇರುತ್ತಲ್ಲ, ಅದಕ್ಕಿಂತ ಹೆಚ್ಚಿನ ಬಯಸ್ತಾರೆ. ಅದು ಇದೆ, ಅದು ಅವ್ರಿಗೂ ಬೇಕು. ಅದನ್ನು ನೋಡ್ತಾರೆ, ಎಷ್ಟು ಅಂತ ನೋಡ್ತಾರೆ ಅವರು. ಸಹಜವಾಗಿ ಅವರಿಗೆ ಸಿಗ್ತಿದ್ದ ಒಂದು ಸುಗಮ ಸಂಗೀತ, ಸಿನಿಮಾ ಗೀತೆಗಳು, ನಾಟಕ, ಸಂಗೀತ, ಇದೆಲ್ಲ ಇದೆಲ್ಲ ಕಳೆದೋಗ್ಬಿಟ್ಟು ಎಲ್ಲವನ್ನೂ ಒಂದು ಟೂ ಟೂ ಡೈಮೆನ್ಷನಲ್ಲಿ ನೋಡಬೇಕು, ಯಾವುದು ನೈಜವಾಗಿ ನೋಡೋದಕ್ಕೆ ಸಾಧ್ಯ ಇಲ್ಲ ಅಂದರೆ ಒಂದು ರೀತಿಯಲ್ಲಿ ನಮ್ಮ ಆತ್ಮವೇ ಕುಗ್ಗತ್ತೆ ಅಂತ ಹೇಳ್ತೀನಿ ನಾನು. ಅದಕ್ಕಾಗಿ ಇದನ್ನು ಮಾಡಿದ್ವಿ. ಜನ ತುಂಬ ಸಹಕರಿಸಿದ್ದಾರೆ, ತುಂಬ ಜನ ವಾಲಂಟಿಯರ್ಸ್ ಇದಕ್ಕೆ ಸಹಾಯಕ್ಕೆ ಬಂದಿದ್ದಾರೆ. ನಮಗೆ ನಮಗೆ ನ್ಯೂಸ್ ಫಸ್ಟಿನ ತಾಂತ್ರಿಕ ಬೆಂಬಲ ಮತ್ತು ಅವರ ಅವರ ನಮ್ಮ ಜೊತೆ ನಡ್ಕೊಂಡಿದ್ದ ರೀತಿಯಲ್ಲಿ ಅವರ ಅವರ ವ್ಯವಧಾನ ಮತ್ತು ತಾಳ್ಮೆಯನ್ನು, ಅವರ ತಂತ್ರಗಾರಿಕೆಯನ್ನು, ಅವರ ಪ್ರೊಫೆಷನಲಿಸಮನ್ನು ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ನಮಗೆ ತುಂಬ ಸಹಾಯ ಆಗಿದೆ. ಮುಂದಿನ ಸಲನೂ ನಮಗೆ ನ್ಯೂಸ್ ಫಸ್ಟೇ ನಮಗೆ ಇದರ ಜೊತೆ ಸೇರಿ ಮಾಡಬೇಕು ಪಾರ್ಟ್ನರ್ಸ್ ಆಗಿ ಅಂತ ನಾವು ಬಯಸ್ತೀವಿ. ಮತ್ತು ಮುಂದಿನ ವರ್ಷಕ್ಕೆ ಪ್ಲ್ಯಾನಿಂಗು ಇದು ಮುಗಿದಿದ್ದು ಮುಂದಿನ ವಾರದಿಂದನೇ ನಾವು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ.
ಸರ್, ಮುಖ್ಯವಾಗಿ ಸಂವಾದ ಅಲ್ಲ ಚರ್ಚೆಗಳು.
ಸಿನಿಮಾ ಇಂಡಸ್ಟ್ರಿ ಒಂದು ಎಷ್ಟು ಐತಿಹಾಸಿಕ ವಿಚಾರ ಇದೆ. ಯಾಕಂದ್ರೆ ಸಾಕಷ್ಟು ವಿಚಾರ ನೀವೇ ಮಾತಾಡ್ತಾ ಇಲ್ಲಿ ಬರ್ತಿರುವಂಥ ಎ I ಯಾವ ಮಟ್ಟಕ್ಕೆ ಆವರಿಸ್ಬೋದು ಇಂಡಸ್ಟ್ರಿಯನ್ನ ಅಂತ ಹೇಳ್ತಿದ್ರೆ ಅದನ್ನು.
ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಯಾಕೆ ಮಾತಾಡ್ತೀನಿ ಅಂದರೆ, ಒಂದು ಮಧ್ಯದಲ್ಲಿ ನಡೆದ ರೆವಲ್ಯೂಷನನ್ನು ಕನ್ನಡ ಸಿನಿಮಾ ಇಂಡಸ್ಟ್ರಿಯವರು ಕಂಪ್ಲೀಟಾಗಿ ಸ್ಕಿಪ್ ಮಾಡಿಬಿಟ್ರು. ಏನು ಅಂದರೆ, ಬೆಂಗಳೂರು ಏಷ್ಯಾದ ಸಿಲಿಕಾನ್ ವ್ಯಾಲಿ, ಬೆಂಗಳೂರು ಭಾರತದಲ್ಲಿ ತಂತ್ರಜ್ಞಾನಕ್ಕೆ ಒಂದು ರಾಜಧಾನಿ. ಅಷ್ಟೇ ಅಲ್ಲ, ಜಗತ್ತಿನ ಸ್ಟಾರ್ಟಪ್ ಸಿಟೀಸಲ್ಲಿ ಬೆಂಗಳೂರು ಭಾಳ ಮುಖ್ಯವಾದ ಸ್ಥಾನ ಇದೆ, ಅಗ್ರಸ್ಥಾನ ಇದೆ ಅದಕ್ಕೆ. ಇದೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಕನ್ನಡ ಸಿನಿಮಾಕ್ಕೂ ಬೆಂಗಳೂರಿನಲ್ಲಿರುವ ಮಾಹಿತಿ ತಂತ್ರಜ್ಞಾನಕ್ಕೂ ಯಾವ ಕನೆಕ್ಷನ್ನೂ ಇರಲಿಲ್ಲ. ಎಂಥ ವಿಚಿತ್ರ! ಹಾಲಿವುಡ್ಡಲ್ಲಿ ತಯಾರಿಸಾಗೋ ಸಿ ತಯಾರಾಗೋ ಸಿನಿಮಾಗೆ ಇಲ್ಲಿಯ ತಾಂತ್ರಿಕ ಬೆಂಬ ಇದು ಒಂದು ಸಪೋರ್ಟು, ಇಲ್ಲಿಯ ಇಲ್ಲಿಯ ನಮ್ಮ ಟೆಕೀಸಿಂದ ಅವರಿಗೆ ಸಹಾಯ ಆಗ್ತಾ ಇದೆ. ಆದರೆ ಕನ್ನಡ ಸಿನಿಮಾಗೂ ಅವ್ರಿಗೂ ಸಂಬಂಧನೇ ಇಲ್ಲ ಅನ್ನೋ ಥರದ್ದು ಅದು ಒಂದು ಇಡೀ ಜನರೇಷನನ್ನು ಈಗ ಸ್ಕಿಪ್ ಮಾಡಿದೆ. ಈಗ ಎ ಐ ಬಂದಿದೆ. ಈ ಎ ಐ ಬಂದಾಗ ನಾವು ಈಗಲೇ ಎಚ್ಚೆತ್ಕೊಂಡು ನಾವು ಮುಂದೆ ಬರುವ ದೊಡ್ಡ ತಾಂತ್ರಿಕ ಬದಲಾವಣೆಗಳಿಗೆ ನಾವು ತಯಾರಾಗಿರಬೇಕು. We should learn to cope with it. ಅದಕ್ಕೆ ಅದನ್ನು ನಾನು ಅದನ್ನು ಆದಷ್ಟು ಎಲ್ಲ ಸೆಮಿನಾರಲ್ಲೂ ನಾನು ಎಲ್ಲಿ ಎಲ್ಲಿ ಎಲ್ಲ ಡಿಬೇಟಲ್ಲಿ ಎಲ್ಲಿ ನಾನು ಸೇರಿದ್ನೋ ಮಾಡ್ರೇಟರ್ ಆಗಿ ನಾನು ಆ ವಿಷಯ ತರಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಆದರೆ ನಾವು ಬೇರೆಯವ್ರಿಗೆ ಬಿಡೋದು ಸಾಲ್ದಿದ್ದು, ಬರೀ ಸುಗ್ಗಿಯಲ್ಲಿ ಇದನ್ನ ಮಾತಾಡಿದ್ದು ಸಾಲ್ದಿದ್ದು. ನಾವು ಅದಕ್ಕೆ ಏನು ಅಂದ್ಕೊಳ್ತೀವಿ, ಪ್ರತಿ ತಿಂಗಳು ಈ ಇಂಥ ವೈಚಾರಿಕತೆಯಿಂದ ತುಂಬಿದ ಮಾಧ್ಯಮ ತಂತ್ರಜ್ಞಾನದ ಬಗ್ಗೆ ನಾವು ಒಂದು ಯಾವುದು ವಿಶೇಷವಾದ ಒಂದು ಉಪನ್ಯಾಸ ಅಥವಾ ಒಂದು ಸೆಮಿನಾರ್ ಇಟ್ಕೊಂಡು ಸಂವಾದವನ್ನು ನಡೆಸ್ತೀವಿ. ಎರಡನೇದು, ಪ್ರತಿ ತಿಂಗಳು ಒಂದಾದರೂ ಸಂಗೀತದ ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡ್ತೀವಿ. ಒಂದಾರು ನಾಟಕವನ್ನು ನಾವೇ, ನಾ ಹೇಳ್ತಿರೋ ಬೇರೆ ಕಡೆ ಬೇರೆಯವ್ರನ್ನ ಬೇರೆಯವ್ರು ಬಂದು ಮಾಡೋದು ನಮ್ಮ ಹಾಲ್ ಬಳಸಿ ಅದಲ್ಲ, ನಾವೇ ಮಾಡ್ತೀವಿ. ಮತ್ತು ನಾವು ನಮ್ಮ ಹಿರಿಯ ನಿರ್ದೇಶಕರು, ನಮ್ಮ ದೊಡ್ಡ ಪ್ರತಿಭೆಗಳು ಸಿನಿಮಾದಲ್ಲಿ, ಸಂಗೀತದಲ್ಲಿ, ನಾಟಕದಲ್ಲಿ, ಹೆಚ್ಚಾಗಿ ಸಿನಿಮಾದಲ್ಲಿ ಯಾರ್ಯಾರಿದ್ರೋ ಅವ್ರನ್ನ ಗುರುತಿಸಿ ಒಂದು ವಾರದ ರೆಟ್ರೋಸ್ಪೆಕ್ಟಿವ್, ನಾಲ್ಕು ದಿನದ ರೆಟ್ರೋಸ್ಪೆಕ್ಟಿವ್ ಅಥವಾ ಬರೀ ವೀಕೆಂಡ್ ರೆಟ್ರೋಸ್ಪೆಕ್ಟಿವ್ ಮಾಡಿ ಅದರಲ್ಲೂ ಚರ್ಚೆ, ಸಂವಾದ. ಈಗ ಪುಟ್ಟಣ್ಣ ಕಣಗಾಲ್ ಇರ್ಬೋದು, ಸಿದ್ಧಲಿಂಗಯ್ಯ ಇರ್ಬೋದು, ದಿನೇಶ್ ಬಾಬು ಮುಂದಿನ ಪೀಳಿಗೆಯವ್ರು ಇರ್ಬೋದು, ಹಂಸಲೇಖ ಇರ್ಬೋದು, ಆರ್ ಎನ್ ಜಯಗೋಪಾಲ್ ಇರ್ಬೋದು. ಅಂದರೆ ಈ ಥರದವ್ರದ್ದು ಇಟ್ಕೊಂಡು ನಾವು ಮಾಡ್ತಾ ಹೋದರೆ, ನಮ್ಮ ಅವ್ರನ್ನ ಸ್ಮರಿಸ್ತಾ ಇದ್ದರೆ ಮಾತ್ರ ನಾವು ಕನ್ನಡ ಅಸ್ಮಿತೆಯನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ. ಇಲ್ಲದೇ ಇದ್ದರೆ ನಾವು ಬರೀ ಈ ಬರೀ ಒಂದು ಆಧುನಿಕ, ಅಲ್ಟ್ರಾ ಆಧುನಿಕ ಯುಗಕ್ಕೆ ಸೇರಿದ ಮನುಷ್ಯರಾಗಿದ್ದರೆ ನಾವು ನಮಗೂ ಮತ್ತು ಮುಂದೆ ಬರುವ ರೋಬೋಟ್ಗೂ ಏನೋ ವ್ಯತ್ಯಾಸ ಇಲ್ಲ ಅನ್ನೋ ಥರ ಆಗಿಬಿಡೋ ಅಪಾಯ ಇದೆ ಅಂತ ನಂಗೆ ಅನ್ಸುತ್ತೆ. ಅದಕ್ಕಾಗಿ ಇಲ್ಲಾಗಿದ್ದ ಚರ್ಚೆಗಳು ನಮಗೆ ಭಾಳ ಭಾಳ ಸ್ಫೂರ್ತಿದಾಯಕವಾಗಿತ್ತು. ನಾವು ಇದನ್ನು ರೆಗ್ಯುಲರಾಗಿ ಮಾಡ್ತೀವಿ. ಮತ್ತು ಪ್ರತಿ ವಾರ ಭಾನುವಾರ ಬೆಳಗ್ಗೆ ನಾವು ಆ ವಾರ ಬಿಡುಗಡೆ ಆಗಿದ್ದ ಅಟ್ಲೀಸ್ಟ್ ಎರಡು ಚಲನಚಿತ್ರದ ವಿಮರ್ಶೆಯನ್ನು ಆ ಅದನ್ನು ಇನ್ನೂ ನಡೀತಾ ಇರುತ್ತಲ್ಲ ಸಿನಿಮಾ, ಆ ಇದು ಚಿತ್ರ ತಯಾರು ತಯಾರಿಸಿದವ್ರನ್ನೆಲ್ಲ ಕೂಡಿಸ್ಕೊಂಡು ಮಾಡೋಣ ಅಂತ ಅದೊಂದು ಐಡಿಯಾ ಇದೆ ನಮಗೆ.
ಹೌದು
ಅದು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರುತ್ತೆ. ಸಿನಿಮಾ ಚೆನ್ನಾಗಿಲ್ಲ ಅಂತ ಯಾರೋ ವಿಮರ್ಶಕರು ಬೈದರೆ ಏನೋ ಮಾಡೋದು? ಅದಕ್ಕೆ ಫಾರ್ಮ್ಯಾಟ್ ಏನಿಗಿರ್ಬೇಕಂದ್ರೆ, ವಿಮರ್ಶೆ ಅದನ್ನು ಸಿನಿಮಾ ಬಗ್ಗೆ ಟೀಕೆ ಮಾಡೋದ್ರ ಬದಲು ಸಿನಿಮಾವ್ರನ್ನ ಕೂಡಿಸ್ಕೊಂಡು ನೀವು ಯಾಕೆ ಇದನ್ನು ಮಾಡಿದ್ರಿ, ಇದರಲ್ಲಿ ಏನು ನಿರೀಕ್ಷೆ ಮಾಡಬೇಕು ಜನ ಅನ್ನೋ ಥರದ್ದು ಅವ್ರಿಗೆ ಪ್ರಮೋಟ್ ಮಾಡೋ ಥರದ್ದು ಮಾತಾಡಿ, ಮತ್ತು ನಮ್ಮ ಫೆಸ್ಟಿವಲ್ಸಲ್ಲಿ ಭಾಳ ವಿಮರ್ಶಾತ್ಮಕವಾಗಿ ಮಾತಾಡಿ, ಅದು ಸಿನಿಮಾ ಒಂದು ಹೋಗಿರುತ್ತದು ಅಂಥದ್ರ ಬಗ್ಗೆ ಭಾಳ ಮುಕ್ತವಾಗಿ ಮಾತಾಡೋ ಥರದ್ದು ಪ್ರ ಕಾರ್ಯಕ್ರಮಗಳನ್ನ ಹೆಚ್ಚಾಗಿ ಮಾಡೋಕ್ಕೆ ಶುರು ಮಾಡ್ತೀವಿ.
ಹೌದು
ಇದು ನೋಡಿ ನಮಗೆ ತುಂಬ ಶಕ್ತಿ ಕೊಡ್ತಿದ್ದು ಈ ಸುಗ್ಗಿ. ಇನ್ ಇಂಥ ಜ ಜನರಿಂದ ಇಂಥ ಪ್ರತಿಕ್ರಿಯೆಯನ್ನು ನಾವು ಬಯಸಿದ್ವಿ, ಆದರೆ ಆಗತ್ತೆ ಅಂತ ನಮಗೆ ಪೂರ್ಣ ವಿಶ್ವಾಸ ಇರಲಿಲ್ಲ. ಈಗ ಬಂದಿದೆ. ಅದಕ್ಕೆ ಮುಂದೆ ಮಾಡೋದಕ್ಕೆ ಸ್ವಲ್ಪ ಧೈರ್ಯ ಬಂದಿದೆ.
Sir, thank you sir.